ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸಿಂಪಲ್ ಒನ್. ನೋಡೋಕೆ ಏಥರ್ ಥರ ಇದೆ, ಇದು ಸಿಂಪಲ್ ಒನ್, ಏಥರ್ ಅಲ್ಲ. ಸೈಡಲ್ಲಿ ವಿಂಗ್ಲೆಟ್ ಕೊಟ್ಟಂಗೆ ಕೊಟ್ಬಿಟ್ಟವ್ರೆ, ಡುಕಾಟಿಗೆ ಕೊಟ್ಟಂಗೆ. ಸೊ ನೋಡೋಕೆ ಒಂಥರ ಚೆನ್ನಾಗಿದೆ. ಇಲ್ಲಿ ನೋಡಿ, ಸಿಂಪಲ್ ಒನ್ ಬ್ಯಾಜಿಂಗ್ ಕೊಟ್ಟವನೆ. ಸಿಂಪಲ್ ಆಗಂತೂ ಇಲ್ಲ ಗಾಡಿಗರು. Seventy two N M torque produce ಮಾಡುತ್ತಂತೆ. Three ನೈಂಟಿನೂ ಯಾವ ಮೂಲೆಗೂ ಇಲ್ಲ. ಹಂಗಂತ ಟಾಪ್ ಸ್ಪೀಡಲ್ಲೆಲ್ಲ ಹೊಡಿಯಲ್ಲ ಬಿಡ್ರಿ. ಸೊ ಇಲ್ಲಿ ನೋಡಿ, ಕೀ ಸ್ವಿಚ್ಚು ಆನ್ ಮಾಡ್ರೆ ಈ ಥರ ಸೌಂಡ್ ಬರುತ್ತೆ. ಡಿಸ್ಪ್ಲೇ ನೋಡೋಕೆ ಈ ಥರ ಇರುತ್ತೆ. ಸೊ ಇದರಲ್ಲಿ ಈಕೋ, ರೈಡು, ನೆಕ್ಸ್ಟು ನೆಕ್ಸ್ಟ್ ಯಾವ ಮೋಡ್ ಬ್ರೋ? ಡ್ಯಾಶ್ ಮೋಡ್ ಅಂತ ಬರುತ್ತೆ. ಸೊ ನೆಕ್ಸ್ಟು ಲಾಸ್ಟ್ ಸೋನಿಕ್ಕು. ಸೋನಿಕಲ್ಲಿ ಮಾತ್ರ ಹೆವಿ ಟಾರ್ಕು, ಎಷ್ಟು one nought five top speed ಹೋಗುತ್ತೆ. ಸೊ ಅಷ್ಟೇ. ಇಲ್ಲಿ ಟೈಮ್ ತೋರಿಸ್ತಾ ಇದೆ, ಫೋನಲ್ಲಿ ನೋಡ್ಸ್ದಂಗೆ. ಸಿಮ್ ಹಾಕೋರು ಇಲ್ಲಿ ಬ್ಲೂಟೂತ್ ಕನೆಕ್ಟ್ ಮಾಡ್ಕೊಂಡ್ರೆ ಮ್ಯಾಪ್ಸ್ ಎಲ್ಲ ತೋರಿಸುತ್ತೆ. ಇಲ್ಲಿ ಲೊಕೇಶನಲ್ಲಿ ಟ್ಯಾಪ್ ಮಾಡಿದ್ರೆ ಲೊಕೇಶನ್ ಎಲ್ಲಿಗೆ ಬೇಕಾದ್ರೆ ಗಾಡಿ ಎತ್ಕೊಂಡು ಹೋಗ್ತಾ ಇರ್ಬೋದು ಬ್ಲೂಟೂತ್ ಕನೆಕ್ಟ್ ಮಾಡಿ. ತಿರ್ಗಾ ಇಲ್ಲಿ ಓನರ್ಶಿಪ್ ಡೀಟೇಲ್ಸ್ ಎಲ್ಲ ಸ್ಟೋರ್ ಮಾಡ್ಕೋಬೋದು ನೀವು. Driving licence, R C, insurance ಎಲ್ಲ ಇಲ್ಲೇ ಇಟ್ಕೋಬೋದು ನೋಡಿ. ಗಾಡಿಯಲ್ಲಿ ಮುಂದೆ ಎಷ್ಟು ಏರ್ ಇದೆ, ಹಿಂದೆಲ್ಲಿ ಎಷ್ಟಿದೆ, ತರ್ಟಿ ತ್ರೀ. ಇದರಲ್ಲಿ ಎರಡು ಬ್ಯಾಟ್ರಿ ಬರುತ್ತೆ, ಒಂದು ಮೇನು, ಪೋರ್ಟೇಬಲ್. ಅದು ಆಮೇಲೆ ಹೇಳ್ತೀನಿ, ತೋರಿಸ್ತೀನಿ ನಿಮಗೆ. ಸೊ ಮೇನ್ ಬ್ಯಾಟ್ರಿ ರಿಮೂವ್ ಮಾಡೋಕ್ಕಾಗಲ್ಲ, ಪೋರ್ಟೇಬಲ್ ಬ್ಯಾಟ್ರಿ ರಿಮೂವ್ ಮಾಡಿಕೊಂಡು ಚಾರ್ಜ್ ಹಾಕ್ಕೊಂಡು ಹೋಗ್ತಾ ಇರ್ಬೋದು ಸೀದ್ ಸೀದಾ. ಇದೊಂದು plus point.
First twenty percent main battery consume ಮಾಡ್ಕೊಂಡು ಗಾಡಿ ಮೂವ್ ಆಗುತ್ತೆ.
ಹಾಂ
ಮಿಕ್ಕಿದ್ದು ಪೋರ್ಟಬಲ್ ಬ್ಯಾಟ್ರಿನೇ ಕಮ್ಮಿ ಆಗುತ್ತೆ. ಇಕೋ ಮೋಡಲ್ಲಿ ಫಸ್ಟು ಒಂದು ಟ್ವೆಂಟಿ ಪರ್ಸೆಂಟ್ವರೆಗೂ ಮೇನ್ ಬ್ಯಾಟ್ರಿ ಯೂಸ್ ಆಗುತ್ತೆ, ಆಮೇಲೆಲ್ಲ ಪೋರ್ಟಬಲ್ ಯೂಸ್ ಆಗುತ್ತೆ.
ಹಾಂ
ನಿಮ್ಗೆ ಜಾಸ್ತಿ ಪವರ್ ಬೇಕಂದರೆ ಮೇನ್ ಬ್ಯಾಟ್ರಿನೇ ಕನ್ಸ್ಯೂಮ್ ಮಾಡಬೇಕು.
ಹಾಂ
ಇಕೋದಲ್ಲಿ ಪೋರ್ಟಬಲ್ ಬ್ಯಾಟ್ರಿ ಚೆನ್ನಾಗಿ ಬರುತ್ತೆ.
ಓ ಓಕೆ ಓಕೆ. ಅದಕ್ಕೆ ಅಲ್ಲ, ಅದೇನದು ಯಾವ ಮಾಡೋದು, ಡಿಯಿಂದ ಸ್ಟಾರ್ಟ್ ಆಗುತ್ತಲ್ಲ, ಹಾಂ ಡ್ಯಾಶು.
ಡ್ಯಾಶ್ ಮೋಡ್
ಇನ್ನೊಂದು ಸೋನಿಕ್.
ಡ್ಯಾಶ್ ಮೋಡಲ್ಲಿ
ನೆಕ್ಸ್ಟ್ ಬ್ಲೂಟೂತ್ ಕನೆಕ್ಟ್ ಮಾಡ್ಕೊಂಬಿಟ್ರೆ ಏನು ಬೇಕಾದ್ರೂ ಮಾಡ್ಬೋದು. ಫಿಫ್ಟೀನ್ ನೋಟಿಫಿಕೇಷನ್ ತೋರಿಸುತ್ತೆ, ಇನ್ಕಮಿಂಗ್ ಕಾಲ್ಸು ತೋರಿಸುತ್ತೆ. ನೀವು ಸಾಂಗ್ ಹಾಕ್ಕೊಂಡಿದ್ರೆ ಸಾಂಗ್ ಎಲ್ಲ ಕೇಳ್ಬೋದು. ಇದರಲ್ಲಿ ಸ್ಪೀಕರ್ ಎಲ್ಲ ಇಲ್ಲ ಬಿಡಿ, ಒಳ ಥರ. ಎಮರ್ಜೆನ್ಸಿಗೆ ನಿಮ್ಮ ನಂಬರ್ ಡೀಟೇಲ್ಸ್ ಹಾಕೋಬೋದು. Simple customer care service centre number ಇದೆ. ಪೊಲೀಸ್, ಆ್ಯಂಬುಲೆನ್ಸು ಯಾವುದಕ್ಕೆ ಬೇಕಾದ್ರೂ ಕಾಲ್ ಮಾಡ್ಬೋದು. ನೆಕ್ಸ್ಟು ಮಿರರ್ ನೋಡಿ, ಸ್ವಲ್ಪ ಚೆನ್ನಾಗೈತೆ ಮಿರರು. ಆದರೆ ಗಾಡಿ ಹೋಗೋ ಸ್ಪೀಡ್ಗೆ ಮಿರರ್ ಸ್ವಲ್ಪ ಹಿಂಗಾಗ್ಬಿಡುತ್ತೆ. ಆ ರೇಂಜಿಗೆ ಟಾರ್ಕ್ ಇದೆ. ತ್ರೀ ನೈಂಟಿಗಿಂತ ಬೆಟರ್ ಟಾರ್ಕ್ ಇದೆ, ಆದರೆ ಟಾಪ್ ಸ್ಪೀಡಲ್ಲಿ ಮಾತ್ರ ಇಲ್ಲ, ಟೆನ್ಷನ್ ತೊಗೊಬೇಡಿ. ಹಾರನ್ನು ಓಕೆ. ಇಂಡಿಕೇಟ್ರಿಗೆ ಈ ಥರ ಒಂದು ಸೌಂಡ್ ಬರುತ್ತೆ ನೋಡಿ, ಕೇಳ್ತಾ ಇದ್ದೀರಾ? ಇಂಡಿಕೇಟ್ರಿಗೆ ಸ್ಪೀಕರ್ ಹಾಕೋರೆ, ಸಾಂಗ್ ಕೇಳೋಕೆ ಹಾಕಿದ್ರೆ ಚೆನ್ನಾಗಿರೋದು. ಈ ಸ್ವಿಚ್ಚಲ್ಲಿ ಮೋಡ್ಗಳು ಚೇಂಜ್ ಮಾಡ್ಕೊಳ್ಳೋದು. ಪ್ಲಸ್ ಮಾಡಿದ್ರೆ ರೈಡ್ ಮೋಡು, ಇನ್ನೊಂದು ಮಾಡಿದ್ರೆ dash mode, next sonic mode. So ನಾಲ್ಕು ಮೋಡ್ ಇದೆ. ಸೊ ಸೋನಿಕ್ ಹೆವಿ ಪವರ್ಫುಲ್ ಮಾತ್ರ. ಈಕೋ ಅಲ್ಲಿ ಸಿಟಿಯಲ್ಲಿ ಓಡಾಡೋಕ್ಕೆ ಬೆಸ್ಟು. ಸೊ ಇಲ್ಲಿ ಪಾರ್ಕಿಂಗ್ ಕೊಟ್ಟವ್ರು ನೋಡಿ, ಟಾಪ್ ಸ್ಪೀಡ್ ತ್ರೀ ಹೋಗುತ್ತೆ. ಚಿಕ್ಕ ಮಕ್ಳು ಕೊಟ್ಬಿಟ್ಟು ಫಾರ್ ಏನಾಯಿತು?
ಅಯ್ಯೋ
ಸೊ ಇದು ನಾಲ್ಕು ಕಲರ್ಸ್ ಬರುತ್ತೆ. ಸೊ ಇದರಲ್ಲಿ ಸ್ಪೆಷಲ್ ಏನಂದರೆ ಬ್ರೇಕ್ಸು ಬೈ ಬ್ರೇಕ್ ಕೊಟ್ಟವನೆ. ಸೊ ಸಸ್ಪೆನ್ಷನ್ ನೋಡಿ ಚೆನ್ನಾಗಿದೆ. ಬಂಪಿ ರೋಡ್ಸಲ್ಲೆಲ್ಲ ಚೆನ್ನಾಗಿ ಫೀಲ್ ಆಗುತ್ತೆ, ಅಷ್ಟೊಂದೇನು ಇದಾಗಲ್ಲ. ಸ್ಲೋ ಹೋಗ್ಬೇಕು, ಫಾಸ್ಟಾಗಿ ಹೋದರೆ ಎತ್ತು ಕುಕ್ಕುತ್ತೆ. ಅದು ನಾರ್ಮಲ್ ಎಲ್ಲ ಗಾಡಿಯಲ್ಲೂ. ಒಂದು ಸ್ವಲ್ಪ ಕಾರಲ್ಲಿ ಇದ್ದಂಗೆ ಫೀಲ್ ಆಗುತ್ತೆ. ಹೆವಿ ಹೈಪ್ ಮಾಡ್ತಾ ಇದ್ದೇನೆ ಇಲ್ಲ ಇರೋದೇ ಹಂಗೆ ಫೀಲ್ ಫೀಲ್ ಆಗಿದ್ದು ಹೇಳ್ತಾ ಹಿಂಗೆ ಗಾಯ್ಸ್, ಇದು ಫಸ್ಟ್ ಇಂಪ್ರೆಷನ್ ಅಷ್ಟೇ. ಸೊ ಇಲ್ಲೊಂದು ಸ್ಯಾರಿ ಗಾರ್ಡ್ ಕೊಟ್ಟವನೆ.
ಮೋಟ್ರದ್ದು ಬೆಲ್ಟ್ ಕೊಟ್ಟವನೆ. ಟೈರ್ಸ್ ಎಷ್ಟು section tyre? Ninety by ninety ninety section tyres. So ಎರಡು ಕಡೆ ಡಿಸ್ಕ್ ಬ್ರೇಕ್ ಕೊಟ್ಟವ್ರೆ.
ನಮ್ಮ ಹೆಲ್ಮೆಟ್ಗೆ ರೆಸ್ಪೆಕ್ಟೇ ಇಲ್ಲ.
ಅನ್ರೆಸ್ಪೆಕ್ಟು.
ನಮ್ಮ ಹೆಲ್ಮೆಟ್ ದುಡ್ಡು ಕೊಟ್ಟು ತೊಗೊಂಬಂದ್ರ, ಇಲ್ಲ ಎಲ್ಲಾದ್ರೂ ಕತ್ಕೊಂಬಂದ್ಬಿಟ್ರ?
ಅದು ತಿಳ್ಕೊಬೇಕಂದ್ರೆ ಫುಲ್ ವಿಡಿಯೋ ನೋಡಿ. ರೆಡ್ಡಿಗೆ ನಮ್ಮ ರೆಡ್ ಅಂತ ಇಟ್ಟವ್ರೆ, ಬೆಂಗಳೂರವ್ರಿಗಿರಲಿ ಅಂತ. ಸೊ ಡಿಕ್ಕಿ ಅನ್ಲಾಕ್ ಮಾಡಬೇಕಂದ್ರೆ ಸೊ ಜಸ್ಟ್ ಹಿಂಗಂದ್ರೆ ಸಾಕು, ಡಿಕ್ಕಿ ಅನ್ಲಾಕ್ ಆಗಿರುತ್ತೆ. ಸೊ ರಿಮೂವಬಲ್ ಬ್ಯಾಟ್ರಿ ಅನ್ನಲ್ಲ ಆಗಲೇ ನಿಮಗೆ. ಸೊ ಇದೆ ಅದು ರಿಮೂವಬಲ್ ಬ್ಯಾಟ್ರಿ. ಇಲ್ಲಿ ಪುಷ್ ಮಾಡಿ ಹಿಂಗೆ ಎತ್ತಿದ್ರೆ ಸಾಕು, ಕರೆಕ್ಟಾಗಿ ಹತ್ತು ಕೆ ಜಿ ಇದೆ ಗುರು. Fifty eight point one volts, one point seventeen kilo watts. ಈ ಬ್ಯಾಟ್ರಿ ಎಂಡ್ ಈ ಕಡೆ ಕನೆಕ್ಟ್ ಆಗುತ್ತೆ ಹಿಂಗೆ. ತಿರ್ಗಾ ಬ್ಯಾಟ್ರಿ ಹೊರಗಡೆ ಇಟ್ಟು ಪುಷ್ ಮಾಡಿ ಒಳಗಡೆ ಬಿಟ್ಟು ಬಿಟ್ಟರೆ ಸಾಕು, ಲಾಕ್ ಆಗುತ್ತೆ. ಯು ಎಸ್ ಬಿ ಕೊಟ್ಟವ್ರೆ, ಸಿ ಪಿನ್ ಕೊಟ್ಟಿದ್ರೆ ಚೆನ್ನಾಗಿರೋದು. ಬೂಟ್ ಸ್ಪೇಸ್ ನೋಡ್ತಿರ್ಬೋದು ನೀವು, ಈ ಥರ ಐತೆ. ಸೊ ಇಷ್ಟಿದೆ ಬೂಟ್ ಸ್ಪೇಸು. ಬೇಜಾನ್ ಇಟ್ಕೋಬೋದು, ಪೆಟ್ರೋಲ್ ಗಾಡಿಗಿಂತ ಜಾಸ್ತಿ ಇದೆ ಬೂಟ್ ಸ್ಪೇಸು. ರಿಮೂವಬಲ್ ಬ್ಯಾಟ್ರಿ ಕೊಟ್ಟು ಅದರಲ್ಲೇ ಇನ್ನೊಂದು ಬ್ಯಾಟ್ರಿ ಇದೆ, ಪರವಾಗಿಲ್ಲ. ಕತ್ತು ನೋವು ಬಂತು ಗುರು. ಲೈ ಹೆಡ್ಲೈಟ್ ಮಾತ್ರ ಸಕ್ಕತ್ತಾಗಿದೆ. ಪಾಸ್ ಲೈಟ್ ನೋಡಿಸ್ತೀನಿ ರೀ ಹೆಂಗಿದೆ ಅಂತ. ನೈಟ್ ಹೊತ್ತಿದ್ರೆ ಗೊತ್ತಾಗುತ್ತೆ. ಆ್ಯಕ್ಚುಲಿ ಹೆವಿ ಬ್ರೈಟ್ ಇದೆ. ಸೊ ಇಲ್ಲಿ ಮುಂದ್ಗಡೆ ಎರಡು ಕಣ್ಣು ಕೊಟ್ಟಿದ್ದಾರೆ, ಡೇಲೈಟ್ ರನ್ನಿಂಗ್ ಲ್ಯಾಂಪು. ಈಗ ಓಡಿಸ್ಬಿಟ್ಟೆ ಟೆಸ್ಟ್ ಮಾಡಿ ನೋಡ್ತೀನಿ ನೋಡಿ. ಈ ಕಾಲ್ ಈ ರೇಂಜಿಗೆ ಈ ರೇಂಜ್ ಎತ್ತು ಬಿಸಾಕೋತು ಹಿಂಗೆ. ಬ್ರೇಕಿಂಗ್ ಅಂತೂ ಸಕ್ಕತ್ತಾಗಿದೆ. ರೈಡಲ್ಲಿ ಮಾಡಿ ತೋರಿಸ್ತೀನಿ ನೋಡಿ. ವಿಂಡ್ ಬ್ಲಾಸ್ಟ್ ಹೊಡಿಯುತ್ತೆ ಅನ್ನೋ ಗೊತ್ತಿಲ್ಲ. ಊರೇ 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 ಓ ಈ ಥರ ಪೆಟ್ರೋಲ್ ಗಾಡಿಯಲ್ಲಿ ಏನಾದ್ರು ಬೀಳ್ಸಿದಿದ್ರೆ ಸೈಕಾಗಿದೆ ಗುರು. ಟಾರ್ಕ್ ಇದೆ ಗುರು ಗಾಡಿ. ಲಿಟ್ರಲ್ ಹೇಳ್ಬೇಕಂದ್ರೆ ನಾನು ಡ್ಯೂಕ್ ಟೂ ಹಂಡ್ರೆಡ್ಗಿಂತ ಟಾರ್ಕಿ ಇದೆ ಗಾಡಿ. ಸೊ ನೋಡಿ ಇಲ್ಲೆಲ್ಲ ಹತ್ತಿಸ್ತೀನಿ, ಆರಾಮ್ಸೆ ಹೋಗ್ಬೋದು. ಪಿಲಿಯನ್ ರೈಡರ್ಗೆ ಸ್ವಲ್ಪ ಇದಾಗ್ಬೋದು, ಆದರೆ ಅಷ್ಟೊಂದು ಅನ್ಕಂಫರ್ಟಬಲ್ ಆಗಲ್ಲ ಮುಂದ್ಗಡೆ ಓಡಿಸೋರ್ಗೆ. ಸೊ ಇಲ್ಲೊಂದು ಟ್ರಯಲ್ಸ್ ಇದೆ ರೀ. ಅಯ್ಯೋ, ಸಸ್ಪೆನ್ಷನ್ ಮಾತ್ರ ಅಲ್ಟಿ ಆಗಿದೆ. ನಾನು ಓಡಿಸಿರೋ ಪ್ರಕಾರ ಓಲಾಗಿಂತ ಇದು ಎಷ್ಟೋ ಬೆಟ್ರು.
ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಗಾಡಿ ಹಿಡ್ಕೊಳ್ಳಿ, ನಾನು ಹಂಡ್ರೆಡ್ ಟೆಸ್ಟ್ ಮಾಡ್ತೀನಿ. Brake test four to six ಸೆಕೆಂಡ್ಸಲ್ಲಿ stop.
ಇಷ್ಟೊತ್ತು ಸೋನಿಕಲ್ಲಿ ಓಡಿಸಿ ಓಡಿಸಿ ರೈಡ್ ಮೋಡ್ ಸಾಲ್ತಾ ಇಲ್ಲ ನನಗೀಗ. ಸೊ.
ಅಷ್ಟೇ.